ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಈ ಯಕ್ಷಿಣಿ ದೇವತೆಗಳು ಅಂದ್ರೆ ಯಾರು? ದೀಪ ಯಕ್ಷಿಣಿ ವಿದ್ಯೆಯನ್ನ ಯಾರು ಕಲಿಬಹುದು? ಈ ದೀಪ ಯಕ್ಷಿಣಿ ಅಂದ್ರೆ ಯಾರು? ಈ ಎಲ್ಲಾ ಮಾಹಿತಿಯನ್ನ ನಮ್ಮೊಂದಿಗೆ ಇರುವಂತಹ ದೀಪ ಯಕ್ಷಿಣಿ ಆರಾಧಕರಾಗಿರುವಂತಹ ಪಂಡಿತ್ ಮನೋಜ್ ನರಸಿಂಹ ಸರಸ್ವತಿ ಅವರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಶ್ರೀ ಗುರು ಗಣಪತಿ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ನಮಸ್ತೆ.
ಗುರುಗಳೇ, ಮೊದಲಿಗೆ ಹೇಳಿ, ಈ ಯಕ್ಷಿಣಿ ಅಂದ್ರೆ ಯಾರು?
ನೋಡಿ, ಯಕ್ಷಿಣಿಯರು ಒಂದು ನಾವು ಆದಿಶಕ್ತಿಯ ಸೇವಕರು ಅಂತ ಕೇಳ್ತೇವೆ. ಆದಿಶಕ್ತಿಯ ಜೊತೆ ಅವಳ ಕಲ ಕೆಲಸ ಕಾರ್ಯಗಳನ್ನು ಮಾಡುವಂಥ ಶಕ್ತಿಗಳು. ಅದರಲ್ಲಿ ದೀಪಯಕ್ಷಿಣಿಯು ಬಂದು ಮಹಾಕಾಳಿ ರೂಪಾವತಾರದಲ್ಲಿ ಜಗನ್ಮಾತೆಯೊಂದಿಗಿರುವ ಒಂದು ಸೇವಕಿ. ಅವಳು ಮಹಾಕಾಳಿಯ ತತ್ವದಲ್ಲಿ ಅಗ್ನಿ ರೂಪವನ್ನು ಪಡೆದು ಅಗ್ನಿ ತತ್ವದಲ್ಲಿ ಸ್ಥಾಪಿತಳಾಗಿರ್ತಾಳೆ.
ಈ ಯಕ್ಷಿಣಿ ವಿದ್ಯೆ, ಈ ದೀಪ ಯಕ್ಷಿಣಿ ವಿದ್ಯೆಯನ್ನ ಯಾರು ಕಲಿಬಹುದು?
ನೋಡಿ ಅಮ್ಮ, ಯಕ್ಷಿಣಿ ವಿದ್ಯೆಯನ್ನು ಶಾಸ್ತ್ರದ ಪ್ರಕಾರ ಶಾಸ್ತ್ರಗಳು ಹೇಳ್ತವೆ, ದೇವಿ ಆರಾಧಕರು ಯಾರು ದೇವಿಯನ್ನು ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ ಅಂಥವರು ಯಕ್ಷಿಣಿಯರನ್ನು ಆರಾಧಿಸಬಹುದು ಅಂತ. ಅದರಲ್ಲೂ ದೇವತೆ ಆರಾಧಕರನ್ನು ಬಿಟ್ಟು ಅಗ್ನಿಹೋತ್ರಿಗಳು ಅಂತ, ಅಗ್ನಿಹೋತ್ರಿ ಹೋಮವನ್ನು ಯಾರು ಮಾಡ್ತಾರೋ ಅವರಿಗೆ ಎಂಟು ಶುಭಪ್ರದವಾದ ಯಕ್ಷಿಣಿಯನ್ನು ಆರಾಧನೆ ಮಾಡಬಹುದು ಅಂತ ಶಾಸ್ತ್ರ ಹೇಳ್ತದೆ.
ಹ್ಮ್
ಶಾಸ್ತ್ರದ ಪ್ರಕಾರ ಇರುವುದು ದೇವತಾರಾಧನೆ. ದೇವಿ ದೇವಿ ಶಕ್ತಿಯನ್ನು ಯಾರು ಆರಾಧನೆ ಮಾಡಿಕೊಂಡು ಬಂದಿರುತ್ತಾರೋ ಅವರು ಮಾತ್ರ ಯಕ್ಷಿಣಿಯರನ್ನು ಸಾಧಿಸಬಹುದು ಅನ್ನುವುದು ಶಾಸ್ತ್ರದಲ್ಲಿ ಉಲ್ಲೇಖ.
ಹ್ಮ್ ಹಾಗಿದ್ರೆ ಈ ಯಕ್ಷಿಣಿ ದೇವತೆಗಳು, ಈ ಅದ್ರಲ್ಲಿ ಈ ದೀಪ ಯಕ್ಷಿಣಿಯ ಪಾತ್ರ ಏನು?
ನೋಡಿ, ದೀಪ ಯಕ್ಷಿಣಿ ಎನ್ನುವುದು ಮಹಾಕಾಳಿ ತಾಯಿಯೊಟ್ಟಿಗಿರುವಂಥ ಶಕ್ತಿ ಅಂತ ನಾನು ಹೇಳಿದೆ ನಿಮಗೆ.
ಹ್ಮ್
ನೋಡಿ, ಮಹಾ ದೀಪಯಕ್ಷಿಣಿಯ ಪ್ರಯೋಗ ಬಂದು ಏನಾಗ್ತದೆ ಅಂತ ಕೇಳಿದರೆ, ದೀಪಯಕ್ಷಿಣಿಯು ನಮಗೆ ಭೂತ ಭವಿಷ್ಯ ವರ್ತಮಾನ ಕಾಲಗಳ ವಿಚಾರಗಳನ್ನು ಸಾಧಕರಿಗೆ ತಿಳಿಸಿಕೊಡುವಂಥ ಒಂದು ಪ್ರಯೋಗಕ್ಕೆ ದೀಪಯಕ್ಷಿಣಿಯನ್ನು ನಾವು ಬಳಸಿಕೊಳ್ಳುವುದು. ಯಾಕೆ ಬಳಸಿಕೊಳ್ತೇವೆ ಅಂದರೆ, ಇದೊಂದು ಪ್ರಶ್ನೆಯ ಶಾಸ್ತ್ರದ ವಿಚಾರ. ಒಬ್ಬರು ಕಷ್ಟ ಅಂತ ಬಂದಿರ್ತಾರೆ, ಅವರ ಕಷ್ಟ ಏನು, ಹೇಗೆ ಅವರಿಗೆ ಕಷ್ಟ ಆಯಿತು, ಯಾಕೆ ಕಷ್ಟ ಆಗ್ತಾ ಉಂಟು, ಅವರಿಗೆ ಸಮಸ್ಯೆ ಎಲ್ಲಿಂದ ಶುರುವಾಗಿದೆ, ಅದಕ್ಕೆ ಪರಿಹಾರ ಎಂತ ಅಂತ ಏನು ಒಂದು ಉದ್ದೇಶ ಯಾರು ನಮಗೆ ಸರಿಯಾಗಿ ತಿಳಿಸಬಲ್ಲಲು ಅಂತ ಹೇಳಿದರೆ ಈ ದೀಪಯಕ್ಷಿಣಿಯು ತಿಳಿಸಬಲ್ಲಲು. ಅದಕ್ಕೆ ಸಾಧಕರು ದೀಪಯಕ್ಷಿಣಿಯನ್ನು ಸಾಧಿಸಿ ಸಿದ್ಧಿ ಮಾಡಿಕೊಂಡಿರ್ತಾರೆ,
ಈಗ ನೀವ್ ಹೇಳಿದ್ರಿ ಈ ದೀಪ ಯಕ್ಷಿಣಿ ಅಂದ್ರೆ ಆ ಭೂತ ಭವಿಷ್ಯ ವರ್ತಮಾನ ಕಾಲದನ್ನ ತಿಳಿಸ್ತಾರೆ ಅಂತ ಹೇಳ್ಬಿಟ್ಟು.
ತಿಳಿಸ್ತಾರೆ.
ನನಗೆ ಗೊತ್ತಿರೋ ಪ್ರಕಾರ ಈ ಕರ್ಣ ಪಿಶಾಚಿನಿ ಕೂಡ ಈ ಆಗು ಹೋಗುಗಳನ್ನ ಸಾಧಕರಿಗೆ ತಿಳಿಸ್ತಾರೆ ಅಂತ ಹೇಳ್ತಾರಲ್ವಾ? ಹಾಗಿದ್ರೆ ಈ ದೀಪ ಯಕ್ಷಿಣಿಗೂ ಕರ್ಣ ಪಿಶಾಚಿಗೂ ಏನ್ ವ್ಯತ್ಯಾಸ? ಅದು ಯಾವ ಸಾಧನೆ?
ನೋಡಿ, ಯಕ್ಷಿಣಿಯರಲ್ಲಿ ಆಗು ಹೋಗುಗಳನ್ನು ನಮಗೆ ತಿಳಿಸುವಂಥ ಯಕ್ಷಿಣಿಯರು ತುಂಬ ಜನ ಇದ್ದಾರೆ.
ಅದು ಯಾರು?
ದೀಪ ಯಕ್ಷಿಣಿ ಮಾತ್ರ ಅಲ್ಲ, ಕರ್ಣಪಿಶಾಚಿನಿ ಒಂದೇ ಅಲ್ಲ, ಅದರಲ್ಲಿ ತತ್ವಗಳಿದೆ. ಅಗ್ನಿತತ್ವ, ವಾಯುತತ್ವ, ಭೂತತ್ವ ಎನ್ನುವ ತತ್ವಗಳು ದೇವತೆಯಲ್ಲಿದೆ. ಆ ದೇವತೆಯ ತತ್ವದ ಮೇರೆಗೆ ಸಾಧಕನು ಯಾವ ದೇವಿಯನ್ನು ಆರಾಧನೆ ಮಾಡಿಕೊಂಡು ಬಂದಿರ್ತಾನೋ ಅಂಥ ತತ್ವ ಆರಾಧಕರಿಗೆ ಅಂಥ ತತ್ವದ ಯಕ್ಷಿಣಿಯನ್ನು ಸಾಧಿಸಬಹುದು ಎನ್ನುವುದು ಶಾಸ್ತ್ರ ಉಲ್ಲೇಖ.
ಹ್ಮ್
ಈಗ ಮಹಾಕಾಳಿಯಂಥ ಕಾಳಿ ಶಕ್ತಿಯನ್ನು ಆರಾಧನೆ ಮಾಡಿಕೊಂಡು ಬಂದಂಥ ಸಾಧಕರು ಯಾರಿದ್ದಾರೋ ಅವರಿಗೆ ಈ ದೀಪಯಕ್ಷಿಣಿಯ ಸಾಧನೆಯಲ್ಲಿ ಒಂದು ಅರ್ಹತೆ ಅಂತ ಉಂಟು, ಅವರು ಇದನ್ನು ಸಾಧಿಸಬಹುದು.
ಹ್ಮ್
ಕರ್ಣಯಕ್ಷಿಣಿ ಬಂದು ಯಾರು ಅಂತ ಕೇಳಿದ್ರಿ ನೋಡಿ, ಕರ್ಣಯಕ್ಷಿಣಿ ಬಂದು ಅದರಲ್ಲಿ ಹೆಸರಿನಲ್ಲಿ ಉಂಟು ಕರ್ಣ ಪಿಶಾಚಿನಿ ಅಂತ. ಅದು ಸ್ಮಶಾನವಾದ ಶಕ್ತಿ.
ಓಕೆ.
ಸ್ಮಶಾನವಾಸಿಗಳು ಸ್ಮಶಾನದಲ್ಲಿ ಯಾವ ಸಾಧನೆ ಮಾಡ್ತಾರೆ ಆ ಸಾಧಕರು ಆ ಯಕ್ಷಿಣಿಯನ್ನು ಸಿದ್ಧಿ ಮಾಡಿಕೊಂಡು ಬಂದಿರ್ತಾರೆ.
ಹ್ಮ್
ನಾವು ಸಾಮಾನ್ಯವಾಗಿ ಗೃಹಸ್ಥ ಸಾಧಕರಿಗೆ ಈ ದೀಪಯಕ್ಷಿಣಿ ಒಂದು ಉಚ್ಚ ಸ್ಥಾನದಲ್ಲಿರುವ ಶಕ್ತಿ ಅಂತ ನಾನು ಹೇಳಬಲ್ಲೆ.
ಹ್ಮ್ ಹಾಗಾದ್ರೆ ಇದು ಕರ್ಣಪಿಶಾಚಿನಿ ಅಂದ್ರೆ?
ಕರ್ಣಪಿಶಾಚಿನಿ ನಿಮಗೆ ಸ್ಮಶಾನವಾಸಿನಿ ಶಕ್ತಿ. ಅವಳು ಅವಳು ಸ್ಮಶಾನದಲ್ಲಿ ನೀವು ಹೇಗೆ ಇರ್ತೀರೋ ಅದೇ ರೀತಿ ನಿಮಗೆ ಇರಲಿಕ್ಕೆ ಮನಸ್ಸಿದ್ದರೆ ನೀವು ಅವಳನ್ನು ಆರಾಧಿಸಬಹುದು.
ಹ್ಮ್
ಅದು ಸ್ಮಶಾನವಾಸಿನಿ, ಒಂದು ದಾರಿದ್ರ್ಯತನವನ್ನು ತೋರಿಸುವಂಥವಳು.
ಓಕೆ.
ಅವಳಿಗೆ ಸುಖ ಸಂಪತ್ತುಗಳಿಲ್ಲ, ಅವಳು ದಾರಿದ್ರ್ಯತನವನ್ನು ತೋರಿಸುವಂಥ ಶಕ್ತಿ ಕರ್ಣಯಕ್ಷಿಣಿ.
ಹ್ಮ್
ಅವಳು ಸಾಧಕನ ಆ ರೂಪುರೇಷೆಗಳನ್ನು ಕೊಟ್ಟು ಅವಳನ್ನು ಸಾಧಿಸಬೇಕು. ಅಂತಹ ಸಾಧಕರು ಅವಳನ್ನು ಸಾಧಿಸಬಹುದು. ಶುದ್ಧವಾಗಿ ಶುಭ್ರವಾಗಿ ದೇವತೆಗಳ ಆರಾಧನೆ ಮಾಡಿ ಮಾಡಿಕೊಡುವಂಥ ಸಾಧಕರು ಈ ದೀಪಯಕ್ಷಿಣಿ ಆರಾಧನೆಗೆ ಯೋಗ್ಯರು. ಅದರಲ್ಲೂ ಅಗ್ನಿತತ್ವದ ದೇವತೆಗಳನ್ನು ಯಾರು ಆರಾಧನೆ ಮಾಡಿಕೊಂಡು ಬಂದಿರ್ತಾರೆ ಆ ದೇವಿ ತತ್ವಕ್ಕೆ ದೀಪಯಕ್ಷಿಣಿಯನ್ನು ಸಾಧನೆಯನ್ನು ಸಾಧನೆ ಅದನ್ನು ಮಾಡಬಹುದು.
ಅಂದ್ರೆ ಸಾಧನೆ ಅಂತ ಹೇಳ್ತಾ ಇದ್ದೀರಾ. ಹಾಗಿದ್ರೆ ಈ ದೀಪ ಯಕ್ಷಿಣಿಯನ್ನ ನಾವು ಸಾಮಾನ್ಯ ಜನರು ಮನೆಯಲ್ಲಿ ಫೋಟೋ ಆತರ ಇಟ್ಕೊಂಡು ನಾವು ಪೂಜೆ ಮಾಡೋ ಹಾಗಿಲ್ಲ.
ನೋಡಿ, ಯಕ್ಷಿಣಿಯರು ಬಂದು ಆರಾಧನಾ ಶಕ್ತಿಗಳಲ್ಲ ಅವರು, ಅವರು ಸಾಧನೆ ವಿದ್ಯೆಗಳು.
ಹ್ಮ್
ನೀವು ಯಾವಾಗ ಒಂದು ದೇವತೆಯನ್ನು ಆರಾಧನೆ ಮಾಡಿಕೊಂಡು ಬಂದಿರುತ್ತೀರೋ, ನೀವು ಸಾಧಕರಾಗಿ ಪರಿವರ್ತನೆಯಾಗುತ್ತಿರುತ್ತೀರೋ ಅಂಥ ಸಮಯದಲ್ಲಿ ನಿಮಗೆ ದೇವತೆಗಳು ಒಂದು ಯಕ್ಷಿಣಿ ಸಾಧನೆಗೆ ನಿಮಗೊಂದು ಅಪ್ಪಣೆಯನ್ನು ಕೊಡ್ತಾರೆ.
ಹ್ಮ್
ಅಂಥ ಸಮಯದಲ್ಲಿ ನೀವು ಆ ಪ್ರಯೋಗವನ್ನು ಮಾಡಿದಾಗ ಆ ದೇವತೆಯ ತತ್ವ ಏನಿದೆ ಆ ಯಕ್ಷಿಣಿ ನಿಮಗೆ ಮಾಡಿಕೊಡ್ತಾಳೆ ಅಂತ ಪ್ರಯೋಗ. ನಿಮಗೆ ಈಗ ಒಂದು ಭೂತ ಭವಿಷ್ಯ ವರ್ತಮಾನ ಕಾಲದ ಬಗ್ಗೆ ತಿಳಿಬೇಕು. ಒಂದು ಸಾಧಕ ಅಂತ ಅಂದಮೇಲೆ ನಿಮ್ಮ ಹತ್ರ ನಾಲ್ಕು ಜನ ಬರ್ತಾರೆ ಹೋಗ್ತಾರೆ, ಅವರ ವಿಚಾರಗಳು ನಿಮಗೆ ತಿಳಿದಾಗ ನೀವು ಅವರಿಗೆ ಪರಿಹಾರ ತಿಳಿಸಬಲ್ಲಿರಿ. ಆದಾಗ ಆಗ ಸಾಧಕರಿಗೆ ಏನು ಬೇಕು? ಅವರ ವಿಚಾರ ತಿಳಿಸುವಂಥ ಒಂದು ಶಕ್ತಿ ಬೇಕು. ಆ ಶಕ್ತಿ ದೀಪಯಕ್ಷಿಣಿಯು ಸಾಧಕನಿಗೆ ಅನುಗ್ರಹ ಮಾಡ್ತಾಳೆ. ಆದ ಕಾರಣ ದೀಪಯಕ್ಷಿಣಿಯ ಸಾಧನ ಪ್ರಯೋಗ ಅದು.
ಓಕೆ. ಈಗ ನಾವು ಈ ವಿದ್ಯೆ ಕಲಿಬೇಕು ಅಂತ ಮನಸ್ಸಾಗತ್ತೆ ಅಂತ ಅನ್ಕೊಳ್ಳಿ, ಆಗ ಯಾವ ರೀತಿಯ ನಿಯಮಗಳನ್ನ ನಾವು ಅನು ಅನುಸರಿಸ್ಬೇಕು?
ನೋಡಿ, ಯಕ್ಷಿಣಿ ವಿದ್ಯೆ ಅಂತ ಬಂದಾಗ ಈಗಿನ ಸಮಾಜದಲ್ಲಿ ಯಕ್ಷಿಣಿಯಿಂದ ಅಂದ ತಕ್ಷಣ ಮೂತಿಗೆ ಮುತ್ತಿಗೆ ಬೀಳ್ತಾರೆ. ಯಕ್ಷಿಣಿ ಸಾಧನೆ ಏನು ಅಂತ ಹೇಳಿದರೆ, ನೀವು ಯಾವಾಗ ದೇವತೆಗಳನ್ನು ಆರಾಧನೆ ಮಾಡಿಕೊಂಡು ಬರ್ತಿರ್ತೀರಿ ಅದರಲ್ಲೊಂದು ಆಚಾರ ವಿಚಾರಗಳಿವೆ. ದೇವತೆಯನ್ನು ನಾನು ನಾಳೆ ಹೋಗಿ ಮನೆಯಲ್ಲಿ ಫೋಟೋ ಇಟ್ಟೆ ಪೂಜೆ ಮಾಡಿದ ತಕ್ಷಣ ನಿಮಗೆ ಯಕ್ಷಿಣಿ ವಿದ್ಯೆ ಅಂತ ಅರ್ಹತೆ ಇಲ್ಲ.
ನೀವು ದೀರ್ಘಕಾಲವಾಗಿ ಒಂದು ಕಡಿಮೆ ಅಂದರೂ ಏಳು ವರ್ಷದ ಸಾಧನೆ ಅಂತ ನಾವು ದೇವತಾ ಸಾಧನೆಯಲ್ಲಿ ತಗೊಳ್ತೇವೆ. ಆ ಏಳು ವರ್ಷದ ಸಾಧನೆ ನೀವು ಮಾಡಿದಾಗ ನಿಮಗೊಂದು ಅರ್ಹತೆ ಅಂತ ಬರ್ತದೆ, ಸಾಧಕನ ಅರ್ಹತೆ. ಅಂತಹ ಸಾಧಕರು ಯಕ್ಷಿಣಿ ಪಾತ್ರಕ್ಕೆ ಅರ್ಹರಾಗ್ತಾರೆ. ಅಂತಹ ಸಾಧಕರು ಯಕ್ಷಿಣಿಯನ್ನು ಆರಾಧನೆ ಮಾಡ್ಬೋದು. ಮತ್ತು ಸಾಮಾನ್ಯ ಜನರು ಮನೆಯಲ್ಲಿ ಫೋಟೋ ಹಿಡ್ಕೊಂಡು ಯಕ್ಷಿಣಿಯನ್ನು ಆರಾಧನೆ ಮಾಡುವಂತಿಲ್ಲ.
ಗುರುಮುಖೇನ
ನಿಮಗೆ ಸಾವಿರಾರು ದೇವತೆಗಳಿದ್ದಾರೆ, ಆರಾಧನೆ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಕಷ್ಟ ಸುಖ ವಿಚಾರಣೆ ಮಾಡಲಿಕ್ಕೆ ದೇವತೆಗಳನ್ನು ಪೂರ್ವಜರು ಕೊಟ್ಟಿದ್ದಾರೆ ನಮಗೆ. ಆರಾಧನಾ ಪದ್ಧತಿಯನ್ನು ದೇವತೆಗಳಲ್ಲಿ ತೋರಿಸಿ ಸಾಧಕರು ಸಾಧನೆಯನ್ನು ಸಿದ್ಧಿ ಪಡೆಯುವಂಥ ಮನಸ್ಥಿತಿಯವರು ಈ ಯಕ್ಷಿಣಿ ಸಾಧನೆ ಅಂತ ಬನ್ನಿ.
ಅಲ್ಲ, ಆ ಸಾಧನೆ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ಯಾರ ಮುಖಾಂತರ ಗುರುಮುಖೇನ ದೀಕ್ಷೆ ತಗೊಂಡು ಆತರ ಹೋಗ್ಬೇಕು?
ಯಕ್ಷಿಣಿ ಸಾಧನೆ ಅಂದರೆ ನಿಮಗೆ ಗುರುಮುಖೇನನೇ ಹೋಗಬೇಕು. ಯಾಕೆ ಅಂತ ಹೇಳಿದರೆ ನೀವು ದೇವತಾರಾಧನೆ ಮಾಡಿಕೊಂಡು ಬಂದಿರ್ತೀರಿ. ನಿಮ್ಮ ದೇವತಾರಾಧನೆ ಯಾವ ಮಟ್ಟದಲ್ಲಿದೆ, ನೀವು ಅದಕ್ಕೆ ಯೋಗ್ಯರ ಅಲ್ವಾ ಅನ್ನುವ ವಿಚಾರಗಳನ್ನು ಯಾರು ಮಾಡಬಲ್ಲರು? ನಿಮಗಿಂತ ಮೇಲೆ ಕಲಿತ ಒಂದು ಗುರುಗಳೇ ಮಾಡಬಲ್ಲರು. ಅಂಥ ಸಮಯದಲ್ಲಿ ಗುರು ಇಲ್ಲದೆ ನೀವು ಯಕ್ಷಿಣಿ ವಿದ್ಯೆಯನ್ನು ಪಡೆದಾಗ ಸಾಧಿಸ ಬರದು ಆಗುವುದಿಲ್ಲ ಅಂತ ನಾನು ಹೇಳುವುದಿಲ್ಲ. ನೀವು ಸಿಕ್ಕಿ ಹಾಕಿಕೊಳ್ಳುವಂಥ ಪರಿಸ್ಥಿತಿಗಳು ತುಂಬ ಇದೆ. ಗುರುವೊಂದು ನಿಮ್ಮ ಹತ್ತಿರ ಇದ್ದಾಗ ಆ ಸಿಕ್ಕಿ ಹಾಕಿಕೊಳ್ಳುವ ಎಡ ಎಡವುಗಳನ್ನು ಅವರು ನಿಮಗೆ ಬಿಡಿಸಿ ಬಿಡಿಸಿ ಹೇಳಿ ಕಲಿಸಿಕೊಡ್ತಾರೆ. ಗುರು ಮುಖ್ಯ ಅಂತೇಳಿ ಶಾಸ್ತ್ರವೇ ಮೊದಲಿಂದ ಎಲ್ಲ ಸಾಧನೆಗೆ ಗುರುವೇ ಮೊದಲು ಅಂತೇಳಿ ನಮಗೆ ಶಾಸ್ತ್ರಗಳೇ ಹೇಳ್ತವೆ. ಅದು ಈಗ ಪಡೆದುಕೊಂಡು ಬರುವ ಒಂದು ಪದ್ಧತಿ. ಅದಕ್ಕೆ ಗುರು ಇಲ್ಲದೆ ನೀವು ಸಾಧನೆ ಮಾಡಬಾರ್ದು. ಕೆಲವರು ನಾವು ಮಾಡ್ತೇವೆ ಅಂತ ಮಾಡಿದವರು ಇದ್ದಾರೆ, ಇಲ್ಲ ಅಂತ ನಾನು
ಇಲ್ಲ, ಯಾಕಂದ್ರೆ ಈಗ ಎಲ್ಲ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಆ ತೋರಿಸ್ತಾರೆ ಯಕ್ಷಿಣಿ ವಿದ್ಯೆನ ಕಲಿಯೋದ್ ಹೇಗೆ, ಈ ಮಂತ್ರನ ನೂರೆಂಟು ಸಲ ಹೇಳಿದ್ರೆ ಈ ದೇವತೆ, ಈ ಯಕ್ಷಿಣಿ ದೇವತೆ ಒಲಿತಾರೆ ಅಂತ ಹೇಳ್ಬಿಟ್ಟು.
ಅದೇ ನಾನು ಹೇಳಿದ್ದು. ಈಗ ನೋಡಿ, ನಾನು ಮೊದಲು ಇದರಲ್ಲಿ ಮಂತ್ರ ಅಂತ ಹೇಳಿದ ಒಂದು ಪದ ನೀವು, ಅದಕ್ಕೆ ನಾನು ಮಂತ್ರದ ಬಗ್ಗೆ ಮೊದಲು ಹೇಳ್ತೇನೆ. ನೋಡಿ, ಸಾಧನೆ ಅಂತ ಬಂದಾಗ ಒಂದು ಮಂತ್ರದ ವಿಚಾರ ಬಂದಾಗ ಯಾವ ಮಂತ್ರ ರಹಸ್ಯವಾಗಿ ಇರ್ತದೋ ಅದು ಸಾಧನೆಗೆ ಯೋಗ್ಯ.
ಹ್ಮ್
ಯಾವ ಮಂತ್ರಗಳು ಜಗತ್ತಿಗೆ ಸ್ಫುಟವಾಗಿ ಕಾಣಿಸ್ತದೋ ಅದು ಸಾಧನೆಗೆ ಯೋಗ್ಯವಾದ ಮಂತ್ರಗಳಲ್ಲ. ಸಾಧನೆ ಮಾಡಬೇಕು, ಯಕ್ಷಿಣಿ ಮಂತ್ರಗಳನ್ನು ನೀವು ಪಠಿಸಬೇಕು ಅಂತಾದರೆ ನಿಮಗೆ ಗುರು ನಿಮ್ಮ ಕರ್ಣ ಮುಖಾಂತರ ಕೊಟ್ಟ ಮಂತ್ರಗಳೇ ಶ್ರೇಷ್ಠ. ಪುಸ್ತಕದಲ್ಲಿ ಪಠಣ ಮಾಡಿದ ಮಂತ್ರಗಳು ಕಾರ್ಯ ಮಾಡುವುದಿಲ್ಲ, ಅದು ಖಾಲಿ ಮಂತ್ರಗಳಾಗಿಯೇ ಉಳಿತದೆ.
ಹೌದು.
ಗುರು ಮಂತ್ರವನ್ನು ಜೀವ ಕೊಟ್ಟು ನಿಮಗೆ ಕೊಡುವಂಥ ವಿಚಾರ ಉಂಟು. ಗುರು ಮಂತ್ರಕ್ಕೆ ಜೀವ ಕೊಟ್ಟು ಕೊಟ್ಟಾಗ ನಿಮಗೆ ಅದು ಸಾಧ್ಯ ಜೀವ ಇರ್ತದೆ ಅದರಲ್ಲಿ. ನೀವು ಪುಸ್ತಕದಲ್ಲಿ ನೋಡಿದಾಗ ಜೀವ ಇರುವುದಿಲ್ಲ, ಖಾಲಿ ಪೇಪರ್ ಇರ್ತದೆ. ಹಾಗೆ
ಹಾ ಗುರುಗಳೇ, ಈ ಯಕ್ಷಿಣಿ ವಿದ್ಯೆಯನ್ನ ಕಲಿಬೇಕು ಅಂದ್ರೆ ಆ, ಯಾರ್ ಕಲಿಬಹುದು? ಅಂದ್ರೆ ಆ ಹೆಂಗಸರು ಕಲಿಬಹುದಾ? ಮತ್ತೆ ಇದಕ್ಕೆ ವಯಸ್ಸಿನ ಇತಿಮಿತಿ ಆತರ ಏನಾದ್ರೂ ಇರುತ್ತಾ?
ನೋಡಿ, ಹೆಂಗ್ ಸ್ತ್ರೀ ಸ್ತ್ರೀಯರು ಯಕ್ಷಿಣಿ ವಿದ್ಯೆ ಕಲಿಬಹುದಾ ಅನ್ನೋ ನಿಮ್ಮ ಪ್ರಶ್ನೆ.
ಹೌದು.
ಸ್ತ್ರೀಯರಿಗೆ ಬಾಲ್ಯದಿಂದ ಹನ್ನೆರಡು ವರ್ಷ ತನಕ ದೇವತಾರಾಧನೆ ಮಾಡುವಂಥ ಪದ್ಧತಿ ಉಂಟು. ದೇವತಾರಾಧನೆ ಅವಳು ಮಾಡಬಹುದು. ಅದರ ನಂತರ ಅವಳು ಸಾಧನೆಗೆ ಯೋಗ್ಯಳಲ್ಲ. ನಲವತ್ತೆಂಟು ವರ್ಷದ ನಂತರ ಅವರಿಗೆ ಸಾಧನೆಯ ವಿಚಾರದಲ್ಲಿ ಒಂದು ಶಾಸ್ತ್ರ ಉಲ್ಲೇಖ ಉಂಟು.
ಆ ರೀತಿಯ ಉಲ್ಲೇಖಗಳು ನೀವು ನಿಮಗೆ ಶಬರಿಮಲೆಯ ವಿಚಾರದಲ್ಲಿ ನೋಡ್ತೀರಿ, ಯಾವ ರೀತಿಯಲ್ಲಿ ಮಾಲೆ ಹಾಕಬಹುದು ಅನ್ನೋ ಪದ್ಧತಿ ಹೆಂಗಸರಿಗೆ. ಅದೇ ತತ್ವ ಸಾಧ ಶಾಸ್ತ್ರ. ಹಾಗೆ ಹೆಂಗಸರು ಶ್ರೀ ಸ್ಥಾದ ಸ್ತ್ರೀ ಶಕ್ತಿಯನ್ನು ಆರಾಧನೆ ಮಾಡಿಕೊಂಡು ಬಂದಿದ್ದರೆ ಅವರು ಪ್ರಯತ್ನ ಪಡ್ಬೋದು. ಮತ್ತು ಯಾರು ದೇವತೆಗಳನ್ನು ಆರಾಧನೆ ಮಾಡದೆ ಯಕ್ಷಿಣಿ ಸಾಧನೆಗೆ ಹೋಗುವಂತಿಲ್ಲ.
ಹ್ಮ್
ಅವರು ಖಾಲಿ ಅಲ್ಲಿ ಯಕ್ಷಿಣಿಯನ್ನು ಕೂತ್ಕೊಂಡು ಕರಿಬೇಕೇ ಅಲ್ಲದೆ ಯಕ್ಷಿಣಿ ಬಂದರೂ ಅವರಿಗೆ ಗೊತ್ತಾಗುವುದಿಲ್ಲ ಅಂತ ನನ್ನ ವಿಚಾರ.
ಆ ಗುರುಗಳೇ, ಈಗ ನೀವು ಹೇಳಿದ್ರಿ ಈ ಯಕ್ಷಿಣಿ ವಿದ್ಯೆಯನ್ನ ಗುರು ಮುಖಾಂತರ ದೀಕ್ಷೆ ತಗೊಂಡು ಕಲಿಬೇಕು ಅಂತ ಹೇಳಿದ್ರಿ ಅಲ್ವಾ? ಈಗ ಯಾರಾದ್ರೂ ಆ ಇಷ್ಟಪಟ್ರೆ, ನಾವು ಯಕ್ಷಿಣಿ ಸಾಧೆಯನ್ ಸಾಧನೆಯನ್ನ ಮಾಡ್ಬೇಕು ಅಂತ ಬಯಸಿದವರು ನಿಮ್ ಹತ್ರ ಬಂದ್ರೆ ನೀವು ಅವ್ರಿಗೆ ದೀಕ್ಷೆ ಕೊಡ್ತೀರಾ, ಅವ್ರಿಗೆ ಈ ವಿದ್ಯೆಯನ್ನ ಕಲಿಸ್ಕೊಡ್ತೀರಾ?
ನೋಡಿ, ನೀವು ಹೇಳಿದ ಪ್ರಶ್ನೆ ಮುಖಾಂತರ ಯಾರಾದರೂ ಯಕ್ಷಿಣಿಯನ್ನು ಇಷ್ಟಪಟ್ಟರೆ, ಇಷ್ಟಪಟ್ಟಾಗ ಕೊಡುವಂಥ ಯಕ್ಷಿಣಿ ವಿದ್ಯೆಗಳಲ್ಲ ಅದು. ನಮ್ಮ ಹತ್ರ ಬಂದರೆ ನಾವು ಮೊದಲಾಗಿ ವಿಚಾರ ಮಾಡೋದು ಅವರ ಸಾಧನೆ, ದೇವತಾ ಸಾಧನೆಯಲ್ಲಿ ಅವರು ಎಷ್ಟು ಉತ್ತೀರ್ಣ ಮಟ್ಟದಲ್ಲಿದ್ದಾರೆ ಆ ವಿಚಾರಗಳನ್ನೆಲ್ಲ ನೋಡಿಕೊಂಡು ಮತ್ತೆ ಅವರಿಗೆ ದೀಕ್ಷೆ ಕೊಡುವಂಥ ಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಆದರೆ ಅವರ ವಿಚಾರವನ್ನು ನಾವು ಮಾಡಬೇಕು. ಬಂದ ತಕ್ಷಣ ಕೊಡಲಿಕ್ಕೆ ನಾವು ಆಗುವುದಿಲ್ಲ. ಅಂಥವರು ಬಂದ ತಕ್ಷಣ ಬೇಕು ಅನ್ನೋರು ನಮ್ಮನ್ನು ಸಂಪರ್ಕಿಸುವುದು ಬೇಡ. ಯಾರಿಗೆ ಕಲಿಕೆಯಲ್ಲಿ ಆಸಕ್ತಿ ಉಂಟು, ಸಾಧನೆ ಮಾಡಬೇಕನ್ನೋ ಛಲ ಉಂಟು, ಅಂಥವರ ಛಲ ಮತ್ತು ಅವರ ಸಾಧನದ ಮಟ್ಟವನ್ನು ನೋಡಿ ಅವರಿಗೆ ಯಾವ ಯಕ್ಷಿಣಿಯನ್ನು ಯಾವ ಮುಖಾಂತರ ಅವರಿಗೆ ಯಾವ ರೀತಿಯ ಸಾಧನೆ ಮಾಡಿದರೆ ಅವರಲ್ಲಿ ಶ್ರೇಯಸ್ಕರವಾಗ್ತದೆ, ಅವರು ಶ್ರೇ ಶ್ರೇಯೋಭಿವೃದ್ಧಿಗೆ ಹೋಗ್ತಾರೆ ಅನ್ನುವ ವಿಚಾರವನ್ನು ನೋಡಿ ನಾವು ಅವರನ್ನು ಅವರು ನಮ್ಮನ್ನು ಸಂಪರ್ಕಿಸಿದಾಗ ನಾವು ಅವರಿಗೆ ಮಾರ್ಗದರ್ಶನ ನೀಡಿ ಅವರಿಗೊಂದು ದೀಕ್ಷೆಯ ಕ್ರಮ ಮಾರ್ಗದರ್ಶನವನ್ನು ನೀಡುವಂಥ ವಿಚಾರ ಮಾಡಿದ್ದೇವೆ.
ಈ ಆನ್ಲೈನ್ ಕ್ಲಾಸಸ್ ಎಲ್ಲ ಇತ್ತೀಚೆಗೆ ನಡೀತಾ ಇದೆಯಲ್ಲ, ಯಕ್ಷಿಣಿ ವಿದ್ಯೆ ಕಲಿಸಿಕೊಡಲಾಗುತ್ತೆ ಇಷ್ಟು ದಿನದಲ್ಲಿ ಅಂತ. ಮತ್ತೆ ಆ ಕೆಲವು ಕ್ಲಾಸಸ್ ಎಲ್ಲ ನಾನ್ ಕೂಡ ನೋಡಿದೀನಿ. ಅದ್ರಲ್ಲಿ ಆ ನೀವ್ ಹೇಳಿದ್ರಿ ನಲವತ್ತೆಂಟು ವರ್ಷಗಳ ತನಕ ಮಾಡುವ ಹಾಗಿಲ್ಲ ಹೆಂಗಸರು ಅಂತ. ಆದ್ರೆ ನಾನ್ ನೋಡಿದೀನಿ ತುಂಬಾ ಜನ ಮಧ್ಯ ವಯಸ್ಕರು ಸಹ ಇರ್ತಾರೆ ಆ ಕ್ಲಾಸಸ್ ನಲ್ಲಿ. ಈ ತರ ಆ, ಕಲಿಬಹುದಾ? ಆ ತರ ಸಾಧನೆಗಳನ್ನ ಕ್ಲಾಸ್ ಮುಖಾಂತರ ಸಾಧನೆ ಮಾಡಬಹುದಾ?
ನೋಡಿ, ನಾವೊಂದು ಮಾಡುವ ಕರ್ಮ ಸಾಧನೆ ಅಂದರೆ ದೇವತೆಯ ವಿಚಾರಗಳು. ನಾವು ಅದರ ಒಳಗೆ ಹೋದಾಗ ನಾವೊಂದು ರಹಸ್ಯ ಲೋಕದ ಒಳಗೆ ಹೋದಂತೆ ಅಲ್ಲಿ ಸಿಕ್ಕಿ ಹಾಕಿಕೊಳ್ಳಬಾರದೆಂದಿದ್ದರೆ ಇಂತಹ ವಿಚಾರಗಳನ್ನು ನಾವು ಕೈಬಿಡಬೇಕು. ಗುರುವಿನ ಮುಖಾಂತರ, ಗುರುವಿನ ಮಾರ್ಗದರ್ಶನದೊಂದಿಗೆ ನಿಜವಾಗಿ ತಿಳಿದ ಗುರುಗಳನ್ನು ಸಂಪರ್ಕಿಸಿದಾಗ ಮಾತ್ರ ನಿಮಗೆ ಇದರಿಂದ ಒಂದು ಒಳ್ಳೆಯ ಲಾಭ ಆಗ್ತದೆ. ಇಲ್ಲಾದರೆ ನಿಮಗೆ ನಂತರ ಜೀವನದಲ್ಲಿ ಕಷ್ಟಗಳು ಎದುರಾಗ್ತದೆ. ಅಂತಹ ಸಮಸ್ಯೆಗೆ ಸಿಲುಕಿಕೊಳ್ಳುವಂತ ಬೇಕಾದವರು ಆನ್ಲೈನಲ್ಲೂ ಮಾಡ್ಬೋದು. ಈಗ ಮದುವೆನೇ ಮಾಡ್ತಾರೆ ಆನ್ಲೈನಲ್ಲಿ. ಸಾಧನೆಯನ್ನು ಕಲಿಬಹುದೇನೋ ನನಗೆ ಗೊತ್ತಿಲ್ಲ, ಆದರೆ ನೀವು ಸಿಕ್ಕಿ ಆಗುತ್ತೀರಿ. ಸಾಧನೆ ಮಾಡುವ ವಿಚಾರ ಇದ್ದವರು ಗುರುಮುಖೇನ ಅವರ ಸಮೀಕ್ಷೆ ಇದ್ದು ವಿದ್ಯೆಗಳನ್ನು ಪಡೆಯುವಂಥದ್ದು ಮೊದಲಿನಿಂದ ನಡೆದುಕೊಂಡು ಬಂದ ಪದ್ಧತಿ. ಮೊಬೈಲ್ನಲ್ಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗ್ತದೆ ವಿದ್ಯೆ, ನನಗೆ ಗೊತ್ತಿಲ್ಲ, ನಾನು ಮಾಡಲಿಲ್ಲ, ಮಾಡುವವರ ಹತ್ರ ನಾವು ಕೇಳಬೇಕು.
ಅಂಥ ವಿಚಾರ ಇಲ್ಲ ಇಲ್ಲಿ.
ಓಕೆ ಗುರುಗಳು.
ನೋಡಿ, ಗುರುಗಳನ್ನು ಸಂಪರ್ಕಿಸಿ ಗುರು ಸೇವೆ ಮಾಡಿ ಆ ಗುರುವಿಗೆ ಅವನ ತತ್ವಗಳು, ವಿಚಾರಗಳು, ಅವನ ಪದ್ಧತಿ, ಅವನ ತತ್ವ ವಿಚಾರ, ಅವನ ಮನಸ್ಥಿತಿ ಹೇಗೆ ಉಂಟು ಆ ವಿಚಾರಗಳನ್ನೆಲ್ಲ ನೋಡಬೇಕು. ಅವನು ದೇವತೆಯ ಮೇಲೆ ಎಷ್ಟು ಆಕರ್ಷಣೆಯಾಗಿದ್ದಾನಲ್ಲ, ಅವನು ಸಾಧನೆ ಮಾಡುವ ಉದ್ದೇಶದಿಂದಲೇ ಜನ್ಮವೆತ್ತಿದ್ದಾನ, ಇಂತಹ ವಿಚಾರಗಳನ್ನೆಲ್ಲ ನೋಡಿ ನಾವು ಗುರು ಅಂತ ಸ್ಥಾನದಲ್ಲಿರುವವರು ಆ ದೀಕ್ಷೆಯನ್ನು ಅವರಿಗೆ ಕೊಡುವುದು. ಬಂದ ತಕ್ಷಣ ಯಕ್ಷಿಣಿಯನ್ನೇ ಕೊಡಬೇಕು ಅಂತಲ್ಲ, ಅವರು ಯಾವುದು ಕರ್ಮ ಮಾಡಬೇಕು ಆ ಕರ್ಮದ ನಿಮಿತ್ತ ಅವರಿಗೆ ದೇವತೆಯನ್ನು ಕೊಡುವುದು ಕ್ರಮ.
ಹ್ಮ್
ಖಂಡಿತವಾಗಿ ಸಾಧನೆ ಮಾಡಬೇಕು ಅಂತ ಅಲ್ಲಿ ಎಲ್ಲರಿಗೆ ವಿಚಾರ ಬೇಕು.
ಹೌದು.
ಅದರಲ್ಲಿ ಯಕ್ಷಿಣಿ ಅಂತ ಒಂದು ವಿಚಾರವನ್ನು ಬಿಟ್ಟು ನೀವು ಸಾಧನೆ ಅಂತ ವಿಚಾರ ಅಂತ ಬನ್ನಿ, ನಿಮಗೆ ದೇವತಾರಾಧನೆಯನ್ನಾದರೂ ಕಲಿಸಿ ಅದರ ನಂತರ ಯಕ್ಷಿಣಿ ಬೇಕು ಅಂತ ನಿಮ್ಮ ಜನ್ಮದಲ್ಲಿದ್ದರೆ ನಾವು ಖಂಡಿತವಾಗಿ ಕೊಡ್ತೇವೆ.
ಈ ಯಕ್ಷಿಣಿನ ಯಾವ ಯಾವ ರೂಪದಲ್ಲಿ ಒಂದು ಸಾಧನೆ ಮಾಡ್ಕೋಬಹುದು ಗುರುಗಳ?
ನೋಡಿ, ಯಕ್ಷಿಣಿಯನ್ನು ಮೊದಲಿನ ಪದ್ಧತಿಯಲ್ಲಿ ನಾವು ಮಾತೃ ಸ್ವರೂಪದಲ್ಲಿ ಮತ್ತು ಪ್ರೇಮಿಕಾ ರೂಪದಲ್ಲಿ, ಸಹೋದರಿ ರೂಪದಲ್ಲಿ ಆರಾಧನೆ ಮಾಡಿಕೊಂಡು ಬರ್ಬೋದು ಅಂತೇಳಿ ಶಾಸ್ತ್ರ ಉಲ್ಲೇಖ ಉಂಟು.
ಹ್ಮ್
ಆದರೆ ಮಾತೃ ಸ್ವರೂಪದಲ್ಲಿ ಮಾಡುವುದೇ ಶ್ರೇಷ್ಠ ಅಂತಲೂ ಸಾಧನೆ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ. ಮತ್ತು ಅವರವರ ನಿಮಿತ್ತ ಅವರವರ ಇಷ್ಟ ಪ್ರಕಾರ ದೇವಿ ಅಂತ ಕರೆದಾಗ ಅವಳು ಪ್ರೇಮಿಕೆ ಆಗ್ತಾಳೆ, ತಾಯಿ ಅಂತ ಕರೆದಾಗ ಮಾತೃ ಆಗ್ತಾಳೆ, ನೀವು ಯಕ್ಷಿಣಿ ಅಂತ ಕರೆದರೆ ಸಹೋದರಿ ಆಗ್ತಾಳೆ.
ಹ್ಮ್
ಅದು ನಿಮ್ಮ ಮನಸ್ಸಿನ ಇಚ್ಛಾ ಪ್ರಕಾರ ನೀವು ಕರೆಯುವುದು. ಮಾತೆ ಅಂತ ಕರೆದಾಗ ಹೆಣ್ಣು ಮಕ್ಕಳಿಗೆ ಆಗುವಂಥ ಸಂತೋಷ ಬೇರೆ ಯಾವ ರೂಪದಲ್ಲಿ ಕೊಟ್ಟರೂ ಅವರಿಗೆ ಸಿಗುವುದಿಲ್ಲ. ಅದಕ್ಕೆ ಶಕ್ತಿಗಳು ಹಾಗೆ ಮಾತೆ ಅಂತ ನಾವು ಕರೆದರೆ ಅವರು ಬಹಳ ಸಂತುಷ್ಟ ಪಡ್ತಾರೆ ಅಂತೇಳಿ ಶಾಸ್ತ್ರ ಹೇಳ್ತದೆ. ಮಾತಾರೂಪದಲ್ಲಿ ಆರಾಧನೆ ಮಾಡಿಕೊಂಡು ಬರುವುದು ಶ್ರೇಷ್ಠ.
ಓಕೆ. ಈಗ ಆ, ನನಗೆ ಒಂದು ಸಮಸ್ಯೆ ಇದೆ, ನನಗೆ ದೀಪ ಯಕ್ಷಿಣಿ ಮುಖಾಂತರ ಪರಿಹಾರ ಬೇಕು, ಆ, ನೀವು ಅದನ್ನ ಕೊಡ್ತೀರಾ? ಹೇಗೆ ಕೊಡ್ತೀರಾ?
ನೋಡಿ, ನಮ್ಮ ಪದ್ಧತಿ ಪ್ರಕಾರ ನಾವು ಮಂಗಳವಾರ ಮತ್ತು ಶುಕ್ರವಾರ ದೀಪಯಕ್ಷಿಣಿಗೆ ವಿಶೇಷವಾದ ಆರಾಧನೆಯನ್ನು ಮಾಡಿ ಆ ದಿನ ಸಹ ದೀಪಯಕ್ಷಿಣಿಯಿಂದಲೇ ಪ್ರಶ್ನೆ ಶಾಸ್ತ್ರವನ್ನು ನಡೆಸ್ತಾ ಬಂದಿದ್ದೇವೆ. ಅಂತಹ ಸಮಯ ಮಂಗಳವಾರ ಮತ್ತು ಶುಕ್ರವಾರ ನೀವು ಮುಖಿತ ಭೇಟಿ ಫೋನಿನ ಮುಖಾಂತರ ನಮ್ಮನ್ನು ಸಂಪರ್ಕಿಸಿ ದಿನ ಗೊತ್ತುಪಡಿಸಿದ ನಂತರ ಬರಬೇಕು. ಮಂಗಳವಾರ ಶುಕ್ರವಾರ ನೀವು ದಿನ ಗೊತ್ತುಪಡಿಸಿದಾಗ ನಾವು ನಿಮ್ಮನ್ನು ಅಪಾಯಿಂಟ್ಮೆಂಟ್ ಕೊಟ್ಟು ಕರೆಸ್ತೇವೆ.
ಹ್ಮ್
ಅಂಥ ದಿನಗಳಲ್ಲಿ ದೀಪಯಕ್ಷಿಣಿಯಿಂದಲೇ ನಿಮ್ಮ ಪೂರ್ವಾಚಾರದ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ ವಿಚಾರಗಳಿವೆ. ನಂತರದ ದಿನಗಳಲ್ಲಿ ನಾವು ಕವಡೆ ಶಾಸ್ತ್ರದ ಮುಖಾಂತರ ಯಕ್ಷಿಣಿಯ ಅನುಗ್ರಹದೊಂದಿಗೆ ನಂತರ ದಿನಗಳಲ್ಲಿ ಅವಳ ಅನುಗ್ರಹವನ್ನು ಬೇಡಿ ನಾವು ಕವಡೆಯ ಮುಖಾಂತರ ನಿಮಗಿಂತ ಸಮಸ್ಯೆ ಉಂಟು ಅಂತ ಹೇಳ್ತೇವೆ.
ಹ್ಮ್
ಸಂಪರ್ಕಿಸಿ, ನಾವು ನಮ್ಮಲ್ಲಿ ಆದ ಪ್ರಯತ್ನವನ್ನು ಮಾಡಿ ನಿಮ್ಮ ಪರಿಹಾರವನ್ನು ತಿಳಿಸಿಕೊಡುವಂಥ ವಿಚಾರವನ್ನು ಮಾಡ್ತೇವೆ.
ಓಕೆ. ಈಗ ನೀವು ಇರೋದು ಮಂಗಳೂರಲ್ಲಿ ಅಂತ ಹೇಳಿದ್ರಿ.
ಹ್ಞೂ
ಈಗ ನಾವು ಬೆಂಗಳೂರಲ್ಲಿ, ತುಮಕೂರಲ್ಲಿ, ಬೇರೆ ಬೇರೆ ಡಿಸ್ಟ್ರಿಕ್ಟಲ್ಲಿ ಇರ್ತೀವಿ. ನಾವು ಮಂಗಳೂರಿಗೆ ಬರೋಕ್ಕೆ ಸಾಧ್ಯ ಆಗಲ್ಲ. ಆಗ ನಿಮಗೆ ಫೋನ್ ಮುಖಾಂತರ, ಈಗೆಲ್ಲ ಆನ್ಲೈನ್ ಆನ್ಲೈನ್ ಆಗ್ಬಿಟ್ಟಿದೆ ಅಲ್ಲ ಎಲ್ಲಾನು, ಸೊ ಟ್ರಾವೆಲಿಂಗ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಈ ಬ್ಯುಸಿ ಸ್ಕೆಡ್ಯೂಲ್ಸಲ್ಲಿ.
ನಿಮ್ಮ ಪ್ರಶ್ನೆ
ಸೊ ನಾವು ನಿಮ್ಮನ್ನ ಫೋನ್ ಮುಖಾಂತರನೇ ಸಂಪರ್ಕಿಸಬಹುದಾ? ನೀವು ಹಾಗೆ ಪರಿಹಾರನ ಸೂಚಿಸ್ತೀರಾ?
ನೋಡಿ, ಪ್ರಶ್ನೆ ಶಾಸ್ತ್ರ ಅನ್ನುವಂಥ ಪ್ರಕಾರ, ಶಾಸ್ತ್ರದ ಪ್ರಕಾರ ಪ್ರಶ್ನೆ ಶಾಸ್ತ್ರಕ್ಕೆ ವ್ಯಕ್ತಿಗಳು ಆಯಾ ಸ್ಥಾನದಲ್ಲಿದ್ದಾಗ ಬಹು ಸುಲಭವಾಗಿ ಅವರ ವಿಚಾರಗಳನ್ನು ನಾವು ತಿಳಿ ತಿಳಿದುಕೊಳ್ಳಬಹುದು. ಏಕೆ ಅಂತ ಹೇಳ್ತೇನೆ ನೋಡಿ, ಒಂದು ವ್ಯಕ್ತಿಗೆ ಅವನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ದುಷ್ಟ ಶಕ್ತಿಗಳು ಆವರಿಸಿಕೊಂಡಿರ್ತವೆ. ಅವರು ನಮ್ಮ ಕ್ಷೇತ್ರದ ಒಳಗೆ ಬಂದಾಗ ಆ ದುಷ್ಟ ಶಕ್ತಿಗಳಿಗೆ ಅಲ್ಲಿ ಪ್ರವೇಶ ಇಲ್ಲ. ಆಗ ಅವರ ಪ್ರಶ್ನೆಗಳು, ಅವರ ದುಷ್ಟ ಶಕ್ತಿಗಳ ವಿಚಾರಗಳು ನಮಗೆ ದ ರಪ್ಪ ಗೊತ್ತಾಗ್ತದೆ. ಕಡಖಂಡಿತವಾಗಿ ಅದನ್ನು ಹೇಳಿ ತಿಳಿಸಬಹುದು. ಫೋನಿನ ಮುಖಾಂತರ ಸ್ವರ ತರಂಗದಲ್ಲಿಯೂ ನಾವು ಅವರ ವಿಚಾರಗಳನ್ನು ಪಡೆದುಕೊಳ್ಳಬಹುದು.
ಹ್ಮ್
ಸ್ವಲ್ಪ ಮಟ್ಟಿಗೆ ನೀವು ಈ ಥರ ವಿಚಾರದಲ್ಲಿ ಇದ್ದೀರಿ, ಈ ಥರ ಸಮಸ್ಯೆ ಇದ್ದಿ, ಪರಿಹಾರ ಈ ಥರ ಅಂತೇಳಿ ಅಲ್ಪ ಮಟ್ಟಿನ ಪರಿಹಾರವನ್ನು ನಾವು ಅವರಿಗೆ ತಿಳಿಸಿಕೊಡಬಹುದು. ಆಗುವುದೇ ಇಲ್ಲ ಅಂತ ಪದ್ದ ಸಂದರ್ಭದಲ್ಲಿ ನೀವು ಶುಕ್ರವಾರದ ದಿವಸ ಅಪಾಯಿಂಟ್ಮೆಂಟ್ ತೆಗೆದು ಫೋನ್ನ ಮುಖಾಂತರ ಫೋನ್ ಮಾಡಿ, ಆ ಸಮಯದಲ್ಲಿ ನಿಮ್ಮ ದೀರ್ಘ ಸಮಸ್ಯೆಯನ್ನು ಏನು ಅಂತೇಳಿ ವಿಚಾರ ಮಾಡುತ್ತೇವೆ, ಹುಡುಕುವಂಥದ್ದು. ನೀವು ನಮ್ಮಲ್ಲಿಗೆ ಬಂದರೆ ನಿಮ್ಮ ವಿಚಾರಗಳು ಕ್ಷಣಿಕವಾಗಿ ಪರಿಹಾರವಾಗ್ತದೆ ಎನ್ನುವಂಥ ನಮ್ಮದು ವಿಚಾರ.
ಹ್ಮ್
ಮತ್ತು ಮಂಗಳೂರಿಗೆ ನೀವು ಬರ್ಬೋದು, ಕ್ಷೇತ್ರಗಳುಂಟು, ನಾನಾ ರೀತಿಯ ಕ್ಷೇತ್ರಗಳು, ಸಮಸ್ಯೆ ಅಂತಲೇ ಬರ್ತೀರಿ, ನಾನಾ ರೀತಿಯ ಕ್ಷೇತ್ರಗಳು. ಅಷ್ಟ ದಿಕ್ಕಿನಿಂದಲೂ ತಾಯಿ ದಿಗ್ಬಂಧನವಾಗಿ ಮಂಗಳೂರಿನಲ್ಲಿದ್ದಾಳೆ. ಆ ತಾಯಿಯನ್ನು ನೀವು ಪ್ರದಕ್ಷಿಣಾಕಾರವಾಗಿ ಬಂದಾಗ ಅಲ್ಲೂ ನಿಮ್ಮ ಪರಿಹಾರ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು. ನಿಮ್ಮ ಸಮಯಕ್ಕನುಸಾರವಾಗಿ ಬನ್ನಿ. ಬರಲಿಕ್ಕೆ ಆಗದಿದ್ದರೆ ಪಕ್ಷದಲ್ಲಿ ನೀವು ಕಡಾಖಂಡಿತವಾಗಿ ಫೋನ್ನಲ್ಲಿ ನಮ್ಮನ್ನು ಸಂಪರ್ಕಿಸಿ, ಪ್ರಯತ್ನಿಸ್ತೇವೆ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಲು.
ಓಕೆ ಗುರು ಗುರುಗಳೇ, ಈ ದೀಪ ಯಕ್ಷಿಣಿ ಅಂದ್ರೆ ಯಾರು, ಈ ಯಕ್ಷಿಣಿ ದೇವತೆಗಳಂದ್ರೆ ಯಾರು, ಮತ್ತೆ ಅದನ್ನ ಯಾರು ಸಾಧನೆ ಮಾಡ್ಬೋದು, ಹೇಗೆ ಸಾಧನೆ ಮಾಡ್ಬೋದು, ಮತ್ತೆ ಈ ಯಕ್ಷಿಣಿ ದೇವತೆಗಳಿಂದ, ಈ ದೀಪ ಯಕ್ಷಿಣಿಯಿಂದ ಹೇಗೆ ಪರಿಹಾರವನ್ನ ಕಂಡು ಹಿಡ್ಕೋಬಹುದು ಅನ್ನೋದನ್ನೆಲ್ಲ ಸಂಕ್ಷಿಪ್ತವಾಗಿ ನೀವು ಹೇಳಿಕೊಟ್ಟಿದ್ದಕ್ಕೆ, ಅಂದ್ರೆ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕನ್ನಡ ಮಾಧ್ಯಮದ ವೀಕ್ಷಕರ ಪರವಾಗಿ ಅನಂತಪೂರ್ವ ವಂದನೆಗಳು.
ಧನ್ಯವಾದ.